ಅವ್ರು ನೋಡ್ತಾನೆ ಇಲ್ಲ ಬಿಡಿ.
ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘಕ್ಕೆ Chintamani ತಾಲೂಕಿನಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ. ಮಾಧ್ಯಮ ಪುರಸ್ಕಾರ ಪಡೆದಿರುವ ಬಾಂಗ್ಲೆ ಮಲ್ಲಿಕಾರ್ಜುನ ಅವರು ಸ್ಥಾಪಿಸಿರುವ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಸಂಘವು ರಾಜ್ಯಾದ್ಯಂತ ಸಂಘಟನೆಗಳು ಸ್ಥಾಪಿಸುತ್ತಿದ್ದು, ಇದುವರೆಗೂ ಮೂರ್ ಸಾವಿರದ ಐನೂರು ಸದಸ್ಯರನ್ನ ಒಳಗೊಂಡಿದ್ದು, ಇಂದು Chintamani ತಾಲೂಕಿನಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದು, ನವೀನ್ ಕಿರಣ್ ಅವರನ್ನ ಅಧ್ಯಕ್ಷರನ್ನಾಗಿ ನೇಮಿಸಿದ್ದು, ಆರ್ ಡಿ ಮಂಜುನಾಥ್ ಅವರನ್ನ ಜಿಲ್ಲಾ ಸದಸ್ಯರನ್ನಾಗಿ ಜಿಲ್ಲಾಧ್ಯಕ್ಷರು ನೇಮಿಸಿದ್ದಾರೆ. ನೂತನ ಅಧ್ಯಕ್ಷರಾಗಿ ನವೀನ್ ಕಿರಣ್, ಉಪಾಧ್ಯಕ್ಷರುಗಳಾಗಿ ರಾಮಚಂದ್ರಪ್ಪ, ಸಲ್ಮಾನ್ ಪಾಷಾ, ಕಾರ್ಯದರ್ಶಿಗಳಾಗಿ ಶ್ರೀನಾಥ್, ಕಾರ್ಯಾಧ್ಯಕ್ಷರಾಗಿ ನಾಗೇಂದ್ರ ಬಾಬು ಆರ್, ಖಜಾಂಚಿಯಾಗಿ ಸೀನಾಟಿ, ಗೌರವಾಧ್ಯಕ್ಷರಾಗಿ ಎನ್ ಮಸ್ತಾನ್ ವಾಲಿ ಹಾಗೂ ಸದಸ್ಯರುಗಳಾಗಿ ನರಸಿಂಹಮೂರ್ತಿ, ಅಮೃತ್, ಸುನಿಲ್, ಅಭಿ, ಗಿರೀಶ್ ಎನ್ ಹಾಗೂ ಶ್ರೀನಿವಾಸ್ ಅವರನ್ನ ಜಿಲ್ಲಾಧ್ಯಕ್ಷರು ನೇಮಕ ಮಾಡಿದ್ದಾರೆ ಹಾಗೂ ಶ್ರೀನಿವಾಸ್ ಅವರನ್ನ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸುರೇಶ್ ಬಾಬು ಹಾಗೂ ಜಿಲ್ಲಾ ಕಮಿಟಿಯ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಅಭಿಯೆ, Chintamani.